ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಹಳೆ ಸೀರೆಯಲ್ಲಿ ಮ್ಯಾಟ್ನ ಹಾಕೋದು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ನೋಡಿ ಹಳೆಯ ಸೀರೆ, ಇದು ತುಂಬ ವರ್ಷದಿಂದ ಹಳೆಯದು ಹಾಗೆ ಬಿದ್ದಿತ್ತು. ಯಾರಿಗಾರ ಕೊಡೋ ಬದಲು ಈ ಥರ ಮ್ಯಾಟ್ನ ಹಾಕ್ಬೋದು. ನಾನಿವತ್ತು ನೋಡಿ ಇದೊಂದು ಹಳೆ ಸೀರೆನ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಆದರೂ ತೊಗೋಬೋದು. ನನ್ನ ಹತ್ರ ಪಿಂಕ್ ಕಲರ್ ಇತ್ತು, ಹಾಗಾಗಿ ಇವಾಗ ಪಿಂಕ್ ಕಲರ್ನ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಮ್ಯಾಟ್ ಹಾಕ್ಬೋದು. ನಾವು ದುಡ್ಡು ಕೊಟ್ಟು ಅಂಗಡಿಗಳಲ್ಲಿ ಅವ್ರು ಕೇಳಿದಷ್ಟು ಅಮೌಂಟ್ಗೆ ತರೋ ಬದಲು ನಾವೇ ಸೀರೆಯಲ್ಲಿ ಮ್ಯಾಟ್ನ ಹಾಕ್ಕೋಬೋದು. ನೋಡಿ, ಇವಾಗ ಒಂದು ಕತ್ರಿ ತೊಗೊಂಡು ಈ ಥರ ಅಗಗ್ಲವಾಗಿ ಸೀರೆನ ಉದ್ದಕ್ಕೆ ಬೇಕಾದರೂ ಕಟ್ ಸೀರೆನ ಹರ್ಕೋಬೋದು. ಇಲ್ಲ ಈ ಥರ ಅಗ್ಲವಾಗಿ ಹರ್ಕೊಂಡ್ರೆ ಎಣಿಯೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಅಗ್ಲವಾಗಿ ಸ್ವಲ್ಪ ಸೀರೆನ ಅಗ್ಲ ಅಗ್ಲವಾಗಿ ಕಟ್ ಮಾಡ್ಕೊಳ್ಳಿ ಈ ಥರ ಚಾಕು ಅಂದರೆ ಕತ್ರಿ ಸಹಾಯದಿಂದ. ಅಗ್ಲವಾಗಿ ಯಾಕೆ ಅಂದರೆ ಅಗ್ಲವಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಜಡೆ ಇದೆಯಲ್ಲ, ನಾವು ಜಡೆ ಹೆಣ್ಕೊಳ್ಳೋ ಥರ ಹೆಣ್ಕೊಳ್ಳಬೇಕಲ್ಲ, ಹಾಗಾಗಿ ಸ್ವಲ್ಪ ಅಗ್ಲವಾಗಿದ್ದರೆ ಅದು ಸ್ವಲ್ಪ ಅಂದರೆ ನಾವು ಸೀರೆ ಎಣಿಬೇಕಾದ್ರೆ ಅದು ಸ್ವಲ್ಪ ದಪ್ಪ ಬಂದರೆ ನಾವು ಮ್ಯಾಟ್ ಹಾಕೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮ್ಯಾಟು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಮ್ಯಾಟು ಒಂದು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅಗ್ಲವಾಗಿ ಈ ಥರ ಅಗ್ಲಗ್ಲವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನಾನು. ನಾವೇ ಮ್ಯಾಟನ್ನು ಹಾಕೋದ್ರಿಂದ ತುಂಬ ವರ್ಷ ಬಾಳಿಕೆ ಬರುತ್ತೆ. ನಾನು ಕೂಡ ಒಂದು ಐದು ವರ್ಷದ ಹಿಂದೆ ಒಂದು ಮ್ಯಾಟ್ನ ಹಾಕಿದ್ದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿತ್ತು. ನೋಡಿ, ಇವಾಗ ಮೂರು ತೊಗೊಂಡು ನಾವು ಜಡೆ ಹೆಣ್ಕೊತೀವಲ್ಲ, ಆ ಥರ ಜಡೆ ಥರ ಇವಾಗ ಹೆಣ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಅಂದರೆ ಲೂಸ್ ಬಿಡ್ದಂಗೆ ಜಡೆ ಥರ ನಾವು ಎಣ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ಎಣ್ ತೋರಿಸ್ತಾ ಇದ್ದೀನಿ. ಈ ಥರ ಜಡೆ ಥರ ನೀಟಾಗಿ ಎಣ್ಕೊಳ್ಳಿ. ಅಂದರೆ ಸ್ವಲ್ಪ ಲೂಸ್ ಆಗಿಬಿಟ್ರೆ ಅದು ನೀಟಾಗಿ ಮ್ಯಾಟ್ ಕೂರಲ್ಲ, ಮತ್ತು ಸ್ವಲ್ಪ ಲೂಸ್ ಲೂಸಾಗಿ ಬಿಟ್ಕೊಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಜ ಟೈಟಾಗಿ ಎಣ್ಕೊಳ್ಳಿ. ಇವಾಗ ಅದೇ ಒಂದು ಜಡೆಗೆ ಅಂದರೆ ಸೀರೆ ಇದು ಮಾಡ್ಕೊಂಡಿದ್ವಲ್ಲ, ಎಣ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಮತ್ತೊಂದು ಇದನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಅಟ್ಯಾಚ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳಿ. ಅದು ಅಟ್ಯಾಚ್ ಮಾಡಿರೋದೇನೋ ಇವಾಗಲೇ ಇದು ಮಾಡೋಕ್ಕೆ ಹೋಗಬೇಡಿ, ಅದು ಲಾಸ್ಟಿಗೆ ಮ್ಯಾಟ್ ಎಲ್ಲ ಆದಮೇಲೆ ನಾವು ಕತ್ರಿ ಸಹಾಯದಿಂದ ಅದನ್ನು ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಇವಾಗ ಹಾಕ್ಕೊಳ್ಳಿ. ಅಂದರೆ ನೀವು ಸ್ವಲ್ಪ ಅಗಲವಾಗಿ ಕಟ್ ಮಾಡ್ಕೊಂಡೆ ಇದ್ದರೆ, ಅಂದರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಬಿಟ್ಟಿದ್ದೀವಿ, ಸಣ್ಣದಾಗಿ ಬರ್ತಾಯಿದೆ ಅಂದರೆ ಮತ್ತೆ ಅದನ್ನು ಎಣಿಯೋಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಎರಡು ಮೂರು ತೊಗೊಂಡು ಎಣ್ಕೊಳ್ಳಿ. ಅಂದರೆ ಸ್ವಲ್ಪ ದಪ್ಪನೇ ಬರಬೇಕು. ಹಾಗಾಗಿ ಅಂದರೆ ಅಗಲವಾಗಿ ಕಟ್ ಮಾಡ್ಕೊಂಡಿಲ್ಲ ಅಂದರೆ ಮಾತ್ರ ಎರಡು ಮೂರು ತೊಗೊಳ್ಳಿ, ಇಲ್ಲ ಅಗಲವಾಗೇ ಇದೆ ಅಂದರೆ ಮೂರು ತೊಗೊಂಡು ನಾವು ಜಡೆ ಹೆಣ್ಕೊತೀವಲ್ಲ ಆ ಥರ ಹೆಣ್ಕೊಂಡ್ರೆ ಮ್ಯಾಟ್ ಕೂಡ ರೆಡಿ ಆಗುತ್ತೆ ಈಸಿಯಾಗಿ. ಬರೀ ಇಪ್ಪತ್ತು ನಿಮಿಷದಲ್ಲಿ ಮ್ಯಾಟ್ನ ಮಾಡ್ಕೋಬೋದು. ಅಂಗಡೀಲಿ ಹೋಗಿ ಅವ್ರು ಕೇಳಿದಷ್ಟು ಅಮೌಂಟ್ ಕೊಟ್ಟು ತಂದು ಅದು ಸರಿಯಾಗಿ ಒಂದು ವರ್ಷ ಒಂದು ಒಂದು ವರ್ಷ ಇರಲಿ ಒಂದು ತಿಂಗಳು ಬಾಳಿಕೆ ಬರೋದು ಕಷ್ಟ ಇವಾಗ. ಹಾಗಾಗಿ ಮನೆಯಲ್ಲಿ ನಮ್ಮದು ಹಳೆ ಸೀರೆ ಇದೆ, ಅವ್ರಿಗೆ ಇವ್ರಿಗೆ ಕೊಡೋ ಬದಲು ಬಿಸಾಕೋ ಬದಲು ಹಾಗಾಗಿ ನಾವೇ ಸ್ವಲ್ ಅಂದರೆ ಸ್ವಲ್ಪ ಫ್ರೀ ಆಗಿದ್ದರೆ ಈ ಥರ ಮ್ಯಾಟ್ನ ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಅಂದರೆ ಕೋಶ್ ಕಡ್ಡಿಲೂ ಕೂಡ ಕೆಲವರು ಹಾಕ್ತಾರೆ, ಕೋಶ್ ಕಡ್ಡಿ ಕೆಲವ್ರಿಗೆ ಹಾಕಕ್ಕೆ ಬರಲ್ಲ. ಅದನ್ನ ಹಾಕ್ಬೇಕಂದ್ರೆ ಮಿನಿಮಮ್ ಅಂದರೂ ಒಂದು ದಿನ ಆದರೂ ಬೇಕು. ಅಂದರೆ ಒಂದು ದಿನ ಒಂದು ಸ್ವಲ್ಪನೂ ಪುರ್ಸೊತ್ತಿಲ್ದಂಗೆ ಹಾಕಬೇಕು, ಇಲ್ಲ ಎರಡು ದಿವಸ ಮೂರು ದಿವಸನಾದರೂ ಟೈಮ್ ಹಿಡಿಯುತ್ತೆ. ಇದು ಹಾಗಲ್ಲ, ಇಪ್ಪತ್ತು ನಿಮಿಷದಲ್ಲಿ ನಾವು ಕುತ್ಕೊಂಡು ಒಂದು ಮ್ಯಾಟ್ನ ತಯಾರು ಮಾಡ್ಕೋಬೋದು. ಈ ಮ್ಯಾಟ್ ನೋಡಿ ನಾನು ಐದು ವರ್ಷದ ಹಿಂದೆ ಹಾಕಿದ್ದು, ಅಂದರೆ ನನ್ನ ಮಗಳಿಗೆ ಒಂದು ವರ್ಷ ಇದ್ದಾಗ ಹಾಕಿದ್ದು. ಇನ್ನೇನು ಏಪ್ರಿಲ್ ಬಂದರೆ ನನ್ನ ಮಗಳಿಗೆ ಇವಾಗ ಆರು ವರ್ಷ ಕಂಪ್ಲೀಟ್ ಆಗುತ್ತೆ.
ಐದು ವರ್ಷ ಹತ್ತತ್ರ ಬಂತು ಇದು ಮ್ಯಾಟ್ನ ಮಾಡಿ. ಎಷ್ಟು ನೀಟಾಗಿದೆ ಅಂದರೆ ಅವಾಗವಾಗ ಅದು ಅಂದರೆ ಸೂಜಿಲಿ ಹೊಡೆದಿರ್ತೀವಲ್ಲ ಅದು ಸ್ವಲ್ಪ ಬಿಚ್ಕೊಂಡಿರುತ್ತೆ. ಅವಾಗವಾಗ ಅದನ್ನು ಹೊಲ್ಕೊಂಡ್ರೆ ಸಾಕು. ಅಂದರೆ ನಾನು ಎರಡು ಸತಿ ಅಷ್ಟೇ ಹೊಲ್ಕೊಂಡಿರೋದು ಅದನ್ನು. ತುಂಬ ಚೆನ್ನಾಗಿ ಬಾಳಿಕೆ ಬಂತು. ನಾನು ತಂದಿರೋ ಮ್ಯಾಟು ಕೂಡ ಅಷ್ಟು ಬಾಳಿಕೆ ಬಂದಿರಲಿಲ್ಲ. ಇವಾಗ ನೋಡಿ ಒಂದು ದೋರ್ ಒಂದು ದಾರನ ತೊಗೊಂಡಿದ್ದೀನಿ, ಅಂದರೆ ಗಟ್ಟಿ ದಾರ ಇದು. ನೋಡಿ ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ಇನ್ನೊಂದು ಬೆಸ್ಟ್ ದಾರ ಅಂದರೆ ಈ ಪುರಿ ಚೀಲಕ್ಕೆ ಮತ್ತು ಸಕ್ಕರೆ ಚೀಲಕ್ಕೆಲ್ಲ ಹಾಕಿರ್ತಾರಲ್ಲ, ಅದು ಸ ರೇಷ್ಮೆ ದಾರ ಥರ ಇರುತ್ತಲ್ಲ, ಆ ದಾರ ಇದ್ದರೆ ಇನ್ನೂ ಪರ್ಫೆಕ್ಟ್, ಒಂದು ಸ್ವಲ್ಪನೂ ಬಿಡೋ ಬಿಟ್ಕೊಳ್ಳೋದೇ ಇಲ್ಲ. ಅದಿಲ್ಲ ಅಂದರೆ ಈ ಥರ ಗಟ್ಟಿ ದಾರನ ತೊಗೊಳ್ಳಿ. ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಮತ್ತು ಮಾಮೂಲಿ ಸ್ಟೋರ್ಗಳಲ್ಲೂ ಸಿಗ್ಬೋದು. ಇದ್ರದ್ದು ಸಹಾಯದಿಂದ ಸ್ವಲ್ಪ ದಾರ ಗ ಅಂದರೆ ಸ್ವಲ್ಪ ದಪ್ಪ ಇರಬೇಕು, ಸ್ವಲ್ಪ ಗಟ್ಟಿನೂ ಇರಬೇಕಲ್ಲ, ಹಾಗಾಗಿ ಸ್ವಲ್ಪ ಈ ದಾರನ ತೊಗೊಂಡಿದ್ದೀನಿ. ಅಂದರೆ ಮಾಮೂಲಿ ನಾವು ಬಟ್ಟೆ ಒಗೆಯೋಕ್ಕೆ ಮತ್ತು ಈ ಹೂವು ಎಲ್ಲ ಕಟ್ಟೋಕ್ಕೆ ತೊಗೊತೀವಲ್ಲ ಆ ದಾರ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿ ದಾರ ತೊಗೊಂಡ್ರೇ ಒಳ್ಳೆಯದು. ಇವಾಗ ನೋಡಿ ಸ್ವಲ್ಪ ಬಿಚ್ಕೊಂಡ್ಬಿಟ್ಟಿತ್ತು, ಅಂದರೆ ಫಸ್ಟು ನಾನು ಎಣ್ದಿದ್ನಲ್ಲ ಅದನ್ನು ಬಿಚ್ಕೊಬಿಟ್ಟಿತ್ತು. ಇವಾಗ ಮತ್ತೆ ಅದನ್ನು ಎಣ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಲ್ಲೇ ಕಟ್ಟಾಗ್ಬಿಟ್ಟಿತ್ತು, ಇನ್ನು ಎರಡು ಅಷ್ಟೇ ಇದ್ದಿದ್ದು ಜಡೆಗೆ ಎಣ್ಕೊಳ್ಳೋಕ್ಕೆ. ಇವಾಗ ಅದನ್ನು ಈ ಥರ ಮಡ್ಚ್ಕೊತಾ ಇದ್ದೀನಿ ನೋಡಿ. ಮಡಿಸ್ಬಿಟ್ಟು ಇವಾಗ ನೀಟಾಗಿ ರೌಂಡ್ ಶೇಪಲ್ಲಿ ತೊಗೊಳ್ಳಿ. ರೌಂಡ್ ಶೇಪಲ್ಲಿ ತೊಗೊಂಡು ಇವಾಗ ಒಂದು ಸೂಜಿ ಸಹಾಯದಿಂದ ಸೂಜಿಗೆ ಸ್ವಲ್ಪ ದಾರ ಆಗಿ ಇಟ್ಕೊಂಡಿದ್ದೀನಿ ನೋಡಿ ನಾನು ಆಲ್ರೆಡಿ. ಸೂಜಿ ಸ್ವಲ್ಪ ದಪ್ಪನೂ ಇರಬೇಕು ಸ್ವಲ್ಪ, ಮತ್ತು ಸ್ವಲ್ಪ ಉದ್ದನೂ ಇರಬೇಕು. ಆವಾಗ ನೀಟಾಗಿ ಮ್ಯಾಟ್ ಹಾಕ್ಕೋಬೋದು. ಅಂದರೆ ಸ್ವಲ್ಪ ಚಿಕ್ಕ ಸೂಜಿ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡ ಸೂಜಿನೇ ತೊಗೊಳ್ಳಿ. ಅಂದರೆ ದೊಡ್ಡ ಸೂಜಿ ಅಂದರೆ ದೊಡ್ಡದೇನು ಬೇಡ, ಒಂದು ಮೀಡಿಯಮ್ ಸೈಜ್ ಅಂತ ಹೇಳ್ತೀವಲ್ಲ ಅಷ್ಟು ಇದ್ದರೆ ಸಾಕು. ಇವಾಗ ನೋಡಿ ಈ ಥರ ಚೆನ್ನಾಗಿ ಹೊಲ್ಕೋಬೇಕು. ಅಂದರೆ ನಾವು ಹೆಂಗೆ ಹೊಲಿದ್ರು ಕೂಡ ಅದು ದಾರ ಕಾಣಿಸೇ ಕಾಣಿಸುತ್ತೆ. ಅಂದರೆ ಕೆಲವರು ದಾರ ಕಾಣಿಸ್ತಾನೆ ಚಿಕ್ಕದಾಗಿ ಹೊಲ್ಕೊತಾರೆ, ಆದರೆ ನಾನು ಸ್ವಲ್ಪ ದಾರ ಕಾಣಿಸೋ ಥರನೇ ಹೊಲ್ದು ಬಿಡ್ತೀನಿ. ಅಂದರೆ ಕೆಲವರು ನೀಟಾಗಿ ಹೊಲಿತಾರೆ, ಈ ಹಳ್ಳಿ ಕಡೆ ತುಂಬ ಜನ ನೀಟಾಗಿ ಹೊಲಿತಾರೆ. ಆದರೆ ಅವ್ರ ಹತ್ರ ಅವರಂದರೆ ಅಂದರೆ ಮನೇಲಿ ಸ್ವಲ್ಪ ಬಟ್ಟೆ ಹರ್ಕೊಂಡಿರುತ್ತೆ, ಅವರೇ ಹೊಲ್ಕೊಂಡು ರೂಢಿಯಾಗಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಅವ್ರು ನೀಟಾಗಿ ಹೊಲಿತಾರೆ. ಇನ್ನು ಕೆಲವ್ರಿಗೆ ಇದೆಲ್ಲ ಹೊಲಿಯೋಕ್ಕೆ ಬರಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ. ಕಷ್ಟ ಅನಿಸಿದಾಗ ಒಂದು ಹತ್ತು ಹದಿನೈದು ನಿಮಿಷ ಇದರಲ್ಲೇ ಕಳೆದು ಬಿಡ್ತೀವಿ. ಅಂದರೆ ಪರ್ಫೆಕ್ಟಾಗಿ ಎಲ್ಲರಿಗೂ ಕೂಡ ಸೂಜಿಲಿ ಹೊಲ್ದು ಕಲ್ತಿರೋರ್ಗೆ ಇರುತ್ತಲ್ಲ, ಅವ್ರಿಗೆ ಒಂದು ಹತ್ತು ನಿಮಿಷದಲ್ಲಿ ಈ ಥರ ಹೊಲ್ದು ಬಿಸಾಕ್ಬಿಡ್ಬೋದು. ಅಂದರೆ ಕ ಫಸ್ಟ್ ಟೈಮ್ ಇದು ಹೊಲಿಯೋರಿಗೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಇವಾಗ ನೋಡಿ ಅದು ನೀಟಾಗಿ ಈ ಥರ ರೌಂಡ್ ಮಾಡ್ಕೊಂಡು ಮಾಡಿಕೊಂಡು ಅಲ್ಲೇ ಸ್ಟಿಚ್ ಹಾಕ್ಕೊಳ್ಳಿ. ಒಂದು ಸೀರೆಯಿಂದ ಒಂದು ಇನ್ನೊಂದು ಸೀರೆಗೆ ಈ ಥರ ಹೊಲೀರಿ, ತುಂಬ ಚೆನ್ನಾಗಿರುತ್ತೆ ಮ್ಯಾಟ್ ಕೂಡ. ಒಂದು ಐದು ಹತ್ತು ವರ್ಷ ಆದರೂ ಕೂಡ ನಂದು ಹಳೆ ಮ್ಯಾಟ್ ತೋರಿಸೋದನ್ನೆಲ್ಲ ಐದು ವರ್ಷನೇ ಆಗ್ತಾ ಬಂತು, ಒಂಚೂರು ನೋಡಿ ಎಲ್ಲೂ ಬಿಟ್ಕೊಂಡಿಲ್ಲ. ಅದು ಇನ್ನೂ ಒಂದು ವರ್ಷ ಎರಡು ವರ್ಷ ಬಾಳಿಕೆ ಬರುತ್ತೆ. ನಾವು ಅಂಗಡೀಲಿ ತಂದು ಅದು ಎರಡು ತಿಂಗಳು ಮೂರು ತಿಂಗಳು ಆಗದೇನೆ ಸುಮ್ಮನೆ ಬಿಸಾಕೋ ಬದಲು ಹಳೆ ಸೀರೆಯಲ್ಲೇ ನಮ್ಮದು ಈ ಥರ ಚೆನ್ನಾಗಿ ಟೈಮ್ ಪಾಸ್ ಕೂಡ ಮಾಡ್ಕೋಬೋದು. ಹಾಗೆ ಮ್ಯಾಟ್ ಕೂಡ ಮನೆಗೆ ಒಂದು ನಾವೇ ಹೊಲ್ದಿರೋ ಅಂಥ ಖುಷಿನೂ ಕೂಡ ನಮಗೆ ಸಿಗುತ್ತೆ. ಇನ್ನು ಕೆಲವರು ಕೂಡ ಕೋಶ್ ಕಡ್ಡೀಲಿ ತುಂಬ ಚೆನ್ನಾಗಿ ಹಾಕ್ತಾರೆ. ಅಂದರೆ ಕೋಶ್ ಕಡ್ಡೀಲಿ ನಾನು ಕೂಡ ಹಾಕ್ತೀನಿ, ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರಲ್ಲ ನನಗೆ. ಹಾಗಾಗಿ ಈ ಥರನೇ ನಾನು ಜಾಸ್ತಿ ಪ್ರಯತ್ನನ ಪಡೋದು. ಅದು ಕೋಶ್ ಕಡ್ಡಿಗಿಂತ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೀವು ಲಾಸ್ಟಿಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಮ್ಯಾಟ್ ಬರುತ್ತೆ ಅಂತ ನೋಡಿ. ಆ ಸೀರೆಯಿಂದ ಈ ಸೀರೆಗೆ ಇವಾಗ ನೀಟಾಗಿ ಹೊಲ್ಕೊಳ್ಳಿ. ಸ್ವಲ್ಪ ಗ ಅಂದರೆ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಬೇಕಾದ್ರೆ ಅದು ಸೂಜಿ ಸ್ವಲ್ಪ ಬರಲ್ಲ. ಹಾಗಾಗಿ ಕೆಲವು ಕಡೆ ಸ್ವಲ್ಪ ಜೋರಾಗಿ ಎಳ್ಕೊಂಡ್ರೆ ಸೂಜಿ ಕೂಡ ಬರುತ್ತೆ. ಅಂದರೆ ಸ್ವಲ್ಪ ಫಸ್ಟ್ ಹೊಲಿಯೋರಿಗೆ ಸ್ವಲ್ಪ ಕಷ್ಟನೇ ಇದು. ಆದರೆ ಹೊಲಿತಾ ಹೊಲಿತಾ ನಮಗೂ ಕೂಡ ರೂಢಿ ಆಗಿಬಿಡುತ್ತೆ. ಆಮೇಲೆ ಎಷ್ಟೇ ಮನೆ ಬಟ್ಟೆ ಆಗಿರ್ಬೋದು, ಈ ಥರ ಮ್ಯಾಟ್ಗಳನ್ನ ನಾವೇ ಸ್ವಂತವಾಗಿ ಹಾಕೊಂಬರ್ಬೋದು. ಬೇಕಾದರೆ ಕೆಲವ್ರಿಗೆ ಇನ್ನೊಬ್ರು ಕೂಡ ನಾವು ಹೊಲ್ದು ಕೊಡ್ಬೋದು ಅಮೌಂಟಿಗೆ ಇಸ್ಕೊಂಡು. ಒಂದು ಈ ಥರ ಮ್ಯಾಟ್ನ ಹಾಕ್ಕೊಟ್ರೆ ಐವತ್ತು ರೂಪಾಯಿನ ಇಸ್ಕೊಬೋದು ಆರಾಮಾಗಿ. ಕೆಲವು ಕಡೆ ಹಾಕಿಸ್ತಾರೆ, ಅಂದರೆ ಈ ಟೈಮ್ ಸಿಗದೇ ಇರೋರಿಗೆ, ಫ್ರೀ ಇಲ್ಲದೆ ಇರೋರಿಗೆ ಈ ಥರ ಹಾಕ್ಕೊಡ್ಬೋದು. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಂಗಡಿಯಲ್ಲೇ ಸಿಗೋ ಅಂತ ಅವ್ರು ಎಷ್ಟು ಅಮೌಂಟ್ ಕೇಳ್ತಾರೋ ಅಷ್ಟು, ಇಲ್ಲ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಡೋದು, ಈ ಥರ ಮಾಡ್ತಾರೆ. ಹಳೆ ಸೀರೆನ ಅವ್ರಿಗೆ ಇವ್ರಿಗೆ ಕೊಟ್ಬಿಡೋದು, ಆ ಥರ ಮಾಡ್ಕೊತಾರೆ. ಆ ಥರ ಮಾಡೋ ಬದಲು ನಾವೇ ಮನೆಯಲ್ಲೇ ಈಸಿಯಾಗಿ ಮ್ಯಾಟ್ನ ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ನೋಡಿ, ಮ್ಯಾಟ್ ಕೂಡ ಇವಾಗ ರೌಂಡಾಗಿ ಎಷ್ಟು ನೀಟಾಗಿ ಬರ್ತಾ ಇದೆ. ಅಂದರೆ ಇದು ನಂದು ಸ್ವಲ್ಪ ಸ್ಯಾರಿ ಸ್ವಲ್ಪ ವರ್ಕ್ ಇತ್ತು, ವೈಟ್ ಕಲರ್ ಡಿಸೈನು, ಹಾಗಾಗಿ ಅದು ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇದೆ. ಅದು ಪೂರ್ತಿ ಏನು ದಾರ ಅಲ್ಲ, ಅಂದರೆ ಅದು ಸೀರೆ ಸ್ವಲ್ಪ ವೈಟ್ ಡಿಸೈನ್ ಇತ್ತಲ್ಲ, ಅದು ಹಾಗೆ ಕಾಣಿಸ್ತಾ ಇದೆ. ನಾನು ಹೊಲ್ದಿರೋ ಕಡೆನೂ ಆ ಕಡೆ ಇದೆ ನೋಡಿ, ಎಣ್ದಿರೋದು, ಅಲ್ಲೂ ಕೂಡ ವೈಟ್ ವೈಟ್ ಕಾಣಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಅದು ದಾರಗಳು ಜಾಸ್ತಿ ಕಾಣಿಸ್ತಾ ಇದೆ. ಅಂದರೆ ನಾನು ತೊಗೊಂಡಿರೋದು ವೈಟ್ ದಾರನೇ. ಅಂದರೆ ನಾವು ಯಾವ ಕಲರ್ ಸೀರೆ ತೊಗೊಂಡಿರ್ತೇವೋ ಅದೇ ಕಲರು ದಾರ ಇದ್ದರೆ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಕ ದಾರ ಕೂಡ ಕಾಣಿಸಲ್ಲ. ಆದರೆ ಇದು ಗಟ್ಟಿ ದಾರದಲ್ಲಿ ಕಲರ್ ಕಲರ್ ಬರಲ್ವಲ್ಲ, ಹಾಗಾಗಿ ಸ್ವಲ್ಪ ಅದು ದಾರ ಕಾಣಿಸುತ್ತೆ. ದಾರ ಕಾಣಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದನ್ನು ಮಡಚಿ ಈ ಕಡೆ ಹಾಕಿದ್ರೆ ಆಯಿತು, ಮುಗೀತು. ನೋಡಿ, ಇವಾಗ ಇಷ್ಟು ಹೊಲ್ದಿದ್ದೀನಿ. ಹೊಲಿತಾ ಹೊಲಿತಾ ನಮಗೆ ಅನಿಸುತ್ತೆ ಇಷ್ಟು ಈಸಿನ ಮ್ಯಾಟ್ ಮಾಡೋದು, ನಾವು ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಬಂದ್ವಲ್ಲ ಅಂತ. ನೋಡಿ, ಇವಾಗ ಪೂರ್ತಿ ಮ್ಯಾಟ್ನ ನಾನು ಹೊಲ್ದು ತೋರಿಸ್ತಾ ಇದ್ದೀನಿ. ನೋಡಿ, ಪೂರ್ತಿ ಮ್ಯಾಟ್ನ ಇವಾಗ ಹೊಲ್ದ್ಬಿಟ್ಟು, ಅಂದರೆ ನಾವು ಅವಾಗವಾಗ ಜೋ ಅಂದರೆ ಜೋಡಿಸ್ಕೊಂಡಿದ್ವಲ್ಲ ಅಲ್ಲಿ, ಅಂದರೆ ಒಂದು ಎಣ್ದಾದ್ಮೇಲೆ ಇನ್ನೊಂದು ಜೋಡಿಸ್ಕೊಳ್ಳೋಕ್ಕೆ ಅವಾಗ ಸ್ವಲ್ಪ ಈ ಥರ ಸೀರೆ ಎಲ್ಲ ಮಿಕ್ಕಿತ್ತಲ್ಲ, ಅದನ್ನು ಇವಾಗ ಒಂದು ಕತ್ರಿ ಸಹಾಯದಿಂದ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದು ಇದ್ದರೆ ಸ್ವಲ್ಪ ಇದು ಅನಿಸುತ್ತೆ, ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ರೆ ನೀಟಾಗಿ ಇದಾಗ್ಬಿಡುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಅದು ಸೀರೆ ಮೇಲ್ಗಡೆ ಕಾಣಿಸ್ತಾ ಇರುತ್ತೋ ಅಲ್ಲಿ ಮಾತ್ರ ಕಟ್ ಮಾಡ್ಕೊಳ್ಳಿ. ಮಿಸ್ಸಾಗಿ ದಾರ ಎಲ್ಲ ಕಟ್ ಮಾಡಿದ್ರೆ ಆಮೇಲೆ ಮತ್ತೆ ಬಿಚ್ಚಬೇಕಾಗುತ್ತೆ. ಅಂದರೆ ಇವಾಗೇ ಬಿಚ್ಕೊಳ್ಳಲ್ಲ, ಅಂದರೆ ನಾವು ಒಗಿತಾ ಒಗಿತಾ ಅದು ಬಿಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸೀರೆನ ಮೇಲಿಟ್ಕೊಂಡು ಕೈ ಇನ್ನೊಂದು ಕೈಯಿಂದ ಯೂಸ್ ಮಾಡಿ ನೀಟಾಗಿ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳಿ. ಎರಡು ಸೈಡು ಕೂಡ ಇರುತ್ತೆ. ಹಾಗಾಗಿ ಫಸ್ಟು ಈ ಕಡೆ ಸೈಡ್ ಕಟ್ ಮಾಡಿಬಿಟ್ಟು ಇವಾಗ ಈ ಕಡೆನೂ ಕೂಡ ಕಟ್ ಮಾಡ್ಕೋಬೇಕು. ಜಾಸ್ತಿ ಏನಿರಲ್ಲ, ಸ್ವಲ್ಪ ಇರುತ್ತೆ. ಅಂದರೆ ನಾವು ನೀರು ತಗೊಬೇಕಾದ್ರೆ ಚೆನ್ನಾಗಿ ಎಣಿಬೇಕಾದ್ರೆ ಅಲ್ಲೇ ಅಟ್ಯಾಚ್ ಮಾಡಿಕೊಂಡ್ರೆ ಅಷ್ಟು ಇರಲ್ಲ. ಅಂದರೆ ಸ್ವಲ್ಪ ಬಿಟ್ಬಿಡ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಸ್ವಲ್ಪ ಇರುತ್ತೆ. ಅದನ್ನು ಕಟ್ ಮಾಡ್ಕೋಬೋದು, ಇಲ್ಲ ಹಾಗೇನೂ ಬಿಟ್ಕೋಬೋದು. ಆದರೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೂ ಕೂಡ. ನೋಡಿ, ಇವಾಗ ಎಲ್ಲ ಕಡೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಕಡೆ ಸ್ವಲ್ಪ ದಾರ ಎಲ್ಲ ಎಳಿಬೇಕಾದ್ರೆ ಅಲ್ಲಲ್ಲಿ ಗಂಟೆ ಹಾಕಿರ್ತೀವಲ್ಲ, ಅದನ್ನು ಕೂಡ ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಮ್ಯಾಟ್ ಕೂಡ ಒಂದು ಇಪ್ಪತ್ತು ನಿಮಿಷದಲ್ಲಿ ನಾನು ಮ್ಯಾಟ್ನ ಮಾಡ್ಕೊಬಿಟ್ಟೆ. ಸುಮ್ಮನೆ ಅಮೌಂಟ್ ಕೊಟ್ಟು ಅವ್ರು ಕೇಳಿದಷ್ಟು ಅವ್ರು ಅವ್ರು ಕೇಳಿದಷ್ಟು ಕೊಟ್ಟರು ಕೊಡೋಣ, ಆದರೆ ಅದು ಮ್ಯಾಟ್ ಕೂಡ ಒಂದು ತಿಂಗಳೂ ಬಾಳಿಕೆ ಬರೋಲ್ಲ. ನೋಡಿ, ಇಲ್ಲಿ ಸೈಡಿಗೆಲ್ಲ ಇದೆಯಲ್ಲ, ಅದನ್ನೆಲ್ಲ ಇವಾಗ ಕಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಎಣಿಯೋದ್ರಲ್ಲಿದೆ, ಎಣಿಬೇಕಾದ್ರೆ ಸ್ವಲ್ಪ ಅಗಲವಾಗಿ ಕಟ್ ಮಾಡಿದೆ ಸ್ವಲ್ಪ ಅಗಲ ಕಮ್ಮಿ ಮಾಡ್ಕೊಂಡು ಎಣಿದ್ರೆ ಅದು ಮ್ಯಾಟ್ ಅಷ್ಟು ಚೆನ್ನಾಗಿ ಬರಲ್ಲ, ಒಂಥರ ಟೋಪಿ ಥರ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಡೆ ಸ್ವಲ್ಪ ದಟ್ಟವಾಗಿರಬೇಕು, ಹಾಗೆ ಸ್ವಲ್ಪ ದಪ್ಪ ಇದ್ದರೆ ಈ ಥರ ನೀಟಾಗಿ ಪರ್ಫೆಕ್ಟಾಗಿ ಮ್ಯಾಟ್ ಕೂಡ ರೆಡಿ ಆಗುತ್ತೆ. ಇವಾಗ ಯಾವುದು ಕೂಡ ಶಾಶ್ವತ ಅಲ್ಲ, ಒಂದೆರಡು ಸತಿ ಬಿಚ್ಕೊಂಡೇ ಬಿಚ್ಕೊಂಡುತ್ತೆ. ಅಂದರೆ ನಾವು ಕೈಯಲ್ಲೇ ಹೊಲ್ದಿರೋದ್ರಿಂದ ಸೂಜಿಲಿ, ಹಾಗಾಗಿ ಎರಡು ಸತಿ ಬಿಚ್ಕೊಂಡೇ ಬಿಚ್ಕೊಂಡುತ್ತೆ. ನನ್ನ ಹಳೆ ಮ್ಯಾಟ್ನ ನಾನು ಐದು ವರ್ಷ ಆಗ್ತಾ ಬಂತು ನೋಡಿ, ಅದು ಕೂಡ ನಾನು ಎರಡು ಮೂರು ಸತಿ ಇದನ್ನು ಹೊಲ್ಕೊಂಡಿದ್ದೀನಿ. ಈ ಮ್ಯಾಟ್ಗೂ ಈ ಮ್ಯಾಟು ಅದು ಸ್ವಲ್ಪ ತುಳಿದು ತುಳಿದು ಅಗಲ ಆಗಿದೆ. ಇದು ಇವಾಗ ಹೊಲ್ದಿರೋದಲ್ಲ, ಹಾಗಾಗಿ ಇದು ಇಷ್ಟು ಕಾಣ್ತಾ ಇದೆ ನೋಡಿ ಹೇಗೆ ಬಂದಿದೆ ಮ್ಯಾಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.